ನಮಸ್ಕಾರ ಸ್ನೇಹಿತರೆ, Cook Start Diaries ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹಾಗೆಯೇ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿಮಗೆಲ್ಲ. ಈಗ ನಾನು ಮಾಡ್ತಾ ಇರೋಂಥ ರೆಸಿಪಿ ಇದಕ್ಕೆ ಬೇಳೆಯಲ್ಲಿ pongal ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ pongal. ನಾನು ಡ್ರೈ ಫ್ರೂಟ್ಸು ಮತ್ತು ಇದಕ್ಕೆ ಬೇಳೆ ಬಳಸ್ಕೊಂಡು pongalನ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಹೊಸ ರೀತಿಯಲ್ಲಿರುತ್ತೆ ನೋಡಿ. ಈ ಹಬ್ಬಕ್ಕೆ ನೀವು ಟ್ರೈ ಮಾಡಿ. ಈಗ ನಾನು ಅದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ತೋರಿಸ್ತೀನಿ. ಒಂದು ಕಪ್, ಒಂದು ಗ್ಲಾಸ್ ಆಗೋಷ್ಟು ನಾನು ಒಂದು ಗ್ಲಾಸಲ್ಲಿ ತೊಗೊಂಡಿದ್ದೀನಿ. ನಾನು ಇದರ ಮೆಜರ್ಮೆಂಟಲ್ಲಿ ನಾನು ಇದಕ್ಕೆ ಬೇಳೆ ತೊಗೊಂಡಿದ್ದೀನಿ. ಅಕ್ಕಿ ಅದೇ ಥರ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿನ ನಾನು ತೊಳೆದು ನೀಟಾಗಿ ಒಂದು ಅರ್ಧ ಅವರ್ ನೆನೆಸಿಟ್ಟಿದ್ದೀನಿ. ಬೆಲ್ಲ ಒಂದು ಮುಕ್ಕಾಲು ಕಪ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದರಲ್ಲೇ ಈ ಗ್ಲಾಸಲ್ಲೇ ಮುಕ್ಕಾಲು ಗ್ಲಾಸ್ ಆಗೋಷ್ಟು ತೊಗೊಂಡಿದ್ದೀನಿ. ಇಲ್ಲಿ ಗಸಗಸೆ ಒಂದು ಸ್ಪೂನು ನಾನು ಹುರಿದು ತೊಗೊಂಡಿದ್ದೀನಿ. ಇದು ರುಬ್ಬೋದಕ್ಕೆ. ಹಾಗೆಯೇ ಏಲಕ್ಕಿ ಒಂದು 4 ಬಿಡಿಸಿಟ್ಕೊಂಡಿದ್ದೀನಿ. ಅರ್ಧ ಚಿಪ್ಪು ತೆಂಗಿನ ಚಿಪ್ಪಲ್ಲಿ ನಾನು ಈ ಥರ ಒಂದು ಮುಕ್ಕಾಲು ಭಾಗದಷ್ಟು, ಅರ್ಧದಲ್ಲಿ ಮುಕ್ಕಾಲು ಭಾಗಷ್ಟು ನಾನು ಇಲ್ಲಿ ರುಬ್ಬೋದಕ್ಕೆ ತೊಗೊಂಡಿದ್ದೀನಿ. ಇನ್ನು ಕಾಲು ಭಾಗದಷ್ಟು ಒಗ್ಗರಣೆಗೆ ಹಾಕ್ತೀನಿ. ಇದು ಬಾದಾಮು ನೆನೆಸಿ ನಾನು ಈ ಥರ ಕಟ್ ಮಾಡಿಟ್ಟಿದ್ದೀನಿ ಇದು ರುಬ್ಬೋದಕ್ಕೆ. ಇದು ಒಣ ಖರ್ಜೂರ, ಇದನ್ನು ನಾನು ನೆನೆಸಿ ಕಟ್ ಮಾಡಿಟ್ಟಿದ್ದೀನಿ ಇದು ರುಬ್ಬೋದಕ್ಕೆ. ಇಷ್ಟು. ಮತ್ತು ಒಗ್ಗರಣೆಗೆ ನಾನಿಲ್ಲಿ ಕೊಬ್ಬರಿ ಒಂದು ಸ್ವಲ್ಪ 1-2 ಸ್ಪೂನ್ ಆಗೋಷ್ಟು ಕಟ್ ಮಾಡಿಟ್ಟಿದ್ದೀನಿ. ಗೋಡಂಬಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ, ಒಂದು ಐದು ಗೋಡಂಬಿ ಇದೆ. ಬಾದಾಮಿ ಒಂದು 4 ಕಟ್ ಮಾಡಿಟ್ಟಿದ್ದೀನಿ. ದ್ರಾಕ್ಷಿ 1-2 ಸ್ಪೂನ್ ಆಗೋಷ್ಟು ಇದೆ, ಒಣ ದ್ರಾಕ್ಷಿ. ಒಣ ಖರ್ಜೂರನೂ ಒಂದೆರಡು ಇದನ್ನು ಕಟ್ ಮಾಡಿಟ್ಟಿದ್ದೀನಿ. ಇದೆಲ್ಲ ಒಗ್ಗರಣೆಗೆ. ಈಗ ಮಾಡೋ ವಿಧಾನ ತೋರಿಸ್ತೀನಿ ಸ್ನೇಹಿತರೆ. ಈಗ ನಾನು pongal ಮಾಡೋದಕ್ಕೆ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಈ ಕುಕ್ಕರ್ಗೆ ನಾನೀಗ ಅಕ್ಕಿನ ತೊಳೆದು ನೆನೆಸಿರೋ ಅಕ್ಕಿನ ಹಾಕ್ಕೊತಾ ಇದ್ದೀನಿ ಫಸ್ಟು. ಹಾಗೆಯೇ ಇದಕ್ಕೆ ಬೇಳೆ ಹಾಕ್ತಾಯಿದ್ದೀನಿ. ಈಗ ನಾನು ನೀರು ಸೇರಿಸ್ಕೊತೀನಿ. ಇದೇ ಲೋಟದಲ್ಲಿ ಒಂದು ಲೋಟ ಇದಕ್ಕೆ ಬೇಳೆ, ಒಂದು ಲೋಟ ಅಕ್ಕಿ ಹಾಕಿದ್ದೀನಿ. ಇದರಲ್ಲಿ 3 ಲೋಟ ಆಗೋಷ್ಟು ನೀರು ಹಾಕ್ತಾಯಿದ್ದೀನಿ. 3 ಲೋಟ ನೀರು ಹಾಕಿದ್ದೀನಿ. ಆಮೇಲೆ ಬೆಲ್ಲ ಕರಗಿಸೋವಾಗ ಸ್ವಲ್ಪ ಹಾಕ್ತೀನಿ ನೀರು.
ಈಗ ಇದು ಬೆಂದು ಒಂದು ವಿಸಿಲ್ ಬಂದರೆ ಸಾಕು. ನಾನೀಗ ಮುಚ್ಚಳನ ಕ್ಲೋಸ್ ಮಾಡ್ತೀನಿ. ವಿಸಿಲ್ ಹಾಕಿ ಒಂದು ವಿಸಿಲ್ ಬಂದರೆ ಸಾಕು. ಈಗ ನಾನು ಕೊಬ್ಬರಿನ ರುಬ್ಕೊತೀನಿ. ಮೊದಲು ನಾನು ಗಸಗಸೆ ಮತ್ತು ಏಲಕ್ಕಿನ ಹಾಕ್ತಾಯಿದ್ದೀನಿ ಮಿಕ್ಸಿ ಜಾರ್ಗೆ. ಕೊಬ್ಬರಿ ಹಾಕ್ತಾಯಿದ್ದೀನಿ. ಖರ್ಜೂರ ಬಾದಾಮ್ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ನೀರು ಸೇರಿಸಿ ಇದನ್ನು ಪೇಸ್ಟ್ ಥರ ರುಬ್ಕೊತೀನಿ. ಈ ಥರ ರುಬ್ಬಿಟ್ಕೊಂಡಿದ್ದೀನಿ ನಾನು ಕೊಬ್ಬರಿನ. ನಾನು ತೊಗೊಂಡಿರೋ ಪದಾರ್ಥಗಳನ್ನೆಲ್ಲ ಈ ಥರ ರುಬ್ಬಿ ಇಟ್ಕೊಂಡಿದ್ದೀನಿ. ನಾನೀಗ ಒಂದು ಬಟ್ಲಿಗೆ ಹಾಕ್ಕೊತೀನಿ. ಇದು ಒಂದು ವಿಸಿಲ್ ಬಂದಿದೆ ಸ್ನೇಹಿತರೆ. ಈಗ ನಾನು ಸ್ಟವ್ ಆಫ್ ಮಾಡ್ಕೊತೀನಿ. ಈಗ ಕುಕ್ಕರು ಪೂರ್ತಿ ತಣ್ಣಕ್ಕಾಗಿದೆ ಸ್ನೇಹಿತರೆ. ನಾನೀಗ ವಿಸಿಲ್ ತೆಗಿತೀನಿ. ಬೆಂದಿದೆ. ಇಷ್ಟು ಬೆಂದರೆ ಸಾಕು, ಒಂದು ವಿಸಿಲ್ ಇಟ್ಕೊಂಡ್ರೆ ಸಾಕು. ತುಂಬ ನುಣ್ಣಕ್ಕಾದರೆ ಚೆನ್ನಾಗಿರಲ್ಲ, ಗಮ್ ಥರ ಆಗಿಬಿಡುತ್ತೆ. ಈಗ ನಾನು ಇದನ್ನು ತೆಗೆದು ಸೈಡ್ಗೆ ಇಟ್ಬಿಟ್ಟು ಒಗ್ಗರಣೆಗೆ ಇಡ್ತೀನಿ. ಬೆಲ್ಲ ಕರಗಿಸ್ಕೊತೀನಿ. ಈಗ ಬಾಣಲೆ ಇಟ್ಟಿದ್ದೀನಿ. ನಾನೀಗ ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಪುಡಿ ಮಾಡಿಟ್ಟಿದ್ದೆ, ಬೆಲ್ಲ ಹಾಕ್ಕೊತಾ ಇದ್ದೀನಿ. ನಾನೇನು ಸೋಸ್ಕೊತಾ ಇಲ್ಲ, ನೀಟಾಗಿದೆ ಬೆಲ್ಲ, ಕಲ್ಲೇನಿಲ್ಲ. ನೀವು ಬೇಕಂದರೆ ಬೆಲ್ಲನ ಕರಗಿಸ್ಕೊಂಡು ಸೋಸ್ಕೊಳ್ಳಿ ಸೋಸ್ರೋದ್ರಲ್ಲಿ. ಈಗ ನಾನು ನೀರು ಹಾಕ್ಕೊತೀನಿ, ಒಂದು ಅರ್ಧ ಗ್ಲಾಸ್ ಆಗೋಷ್ಟು. ಈಗ ಬೆಲ್ಲ ನೀಟಾಗಿ ಕರಗಿದೆ ಸ್ನೇಹಿತರೆ. ನಾನೀಗ ಬೇಯಿಸಿಟ್ಕೊಂಡಿರೋ ಅಕ್ಕಿ ಮತ್ತು ಇದಕ್ಕೆ ಬೇಳೆ ಹಾಕಿ ಬೇಯಿಸಿಟ್ಕೊಂಡಿರೋ ಅನ್ನನ ಸೇರಿಸ್ತಾ ಇದ್ದೀನಿ ಇದಕ್ಕೆ.
ನಿಮ್ಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಬೆಲ್ಲ ತೊಗೊಳ್ಳಿ. ಕಮ್ಮಿ ತಿನ್ನೋರಾದರೆ ಕಮ್ಮಿ ಹಾಕ್ಕೊಳ್ಳಿ, ಜಾಸ್ತಿ ಸಿಹಿ ಇಷ್ಟಪಡೋರಾದರೆ ಜಾಸ್ತಿನೇ ಹಾಕ್ಕೊಳ್ಳಿ. ಆಮೇಲೆ ಡ್ರೈ ಫ್ರೂಟ್ಸ್, ಯಾವುದೇ ಡ್ರೈ ಫ್ರೂಟ್ಸ್ ಇದ್ರೂ ಮಾಡ್ಕೊಬೋದು, ಇದೇ ಅದಂತೇನೂ ಇಲ್ಲ. ಈ ಸತಿ ಸಂಕ್ರಾಂತಿ ಹಬ್ಬಕ್ಕೆ ಈ ಥರ ಸಿಹಿ pongalನ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ಮಾಡಿ. ಹಾಗೇನೆ ತಪ್ಪದೆ ನನಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನಾನು ರುಬ್ಬಿಟ್ಟಿರೋಂಥ ಇದನ್ನು ಸೇರಿಸ್ತಾ ಇದ್ದೀನಿ. ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ಸ್ ಹಾಕಿ ರುಬ್ಬಿರೋದನ್ನು ಸೇರಿಸ್ತಾ ಇದ್ದೀನಿ ಇದಕ್ಕೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಕುದಿ ಬರೋ ತನಕ ಸ್ಟವ್ ಮೇಲೇ ಇಡ್ತೀನಿ. ನೋಡಿ ಸ್ನೇಹಿತರೆ, ಎಲ್ಲ ಮಿಕ್ಸ್ ಆಗಿದೆ, ಒಂದು ಕುದಿನೂ ಬಂದಿದೆ. ಈ ರೀತಿ ಇದ್ದರೆ ಸಾಕು, ತುಂಬಾ ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ, ಈ ಥರ ಇರಬೇಕು. ಇದಕ್ಕೆ ಬೇಳೆ ಏನಾದರೂ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಅಕ್ಕಿ ಎಷ್ಟು ಹಾಕಿದ್ನೋ ಅಷ್ಟೇ ಇದಕ್ಕೆ ಬೇಳೆ ಹಾಕಿದ್ದೆ ನಾನು, ಬೆಲ್ಲನೂ ಅಷ್ಟೇ ಹಾಕಿದ್ದೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟಷ್ಟು ನೀವು ಜಾಸ್ತಿ ಮಾಡ್ಕೋಬೋದು. ಈಗ ರೆಡಿ ಆಗಿದೆ ಸ್ನೇಹಿತರೆ. ನಾನೀಗ ಇದಕ್ಕೆ ಒಗ್ಗರಣೆ ಮಾಡ್ತೀನಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ. ಈಗ ನಾನು ಬಾಣಲಿ ಇಟ್ಟಿದ್ದೀನಿ, ಒಗ್ಗರಣೆಗೆ ತುಪ್ಪ ಹಾಕ್ಕೊತ ಇದ್ದೀನಿ. ನಾನು ಒಂದು 2 ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ನೀವು ಜಾಸ್ತಿ ತುಪ್ಪ ತಿನ್ನೋರಾದರೆ ಜಾಸ್ತಿ ಹಾಕ್ಕೊಳ್ಳಿ. ಈಗ ನಾನು ಈ ಎಲ್ಲ ಪದಾರ್ಥಗಳನ್ನು ಒಟ್ಟಿಗೆ ಹಾಕಿ ಫ್ರೈ ಮಾಡ್ತೀನಿ. ತಪ್ಪದೇ ಟ್ರೈ ಮಾಡಿ ಸ್ನೇಹಿತರೆ, ಈ ಥರ ಸಿಹಿ ತಿಂಡಿ ಈ ಸತಿ ಈ pongalನ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಈಗ ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಆಗಿದೆ ಸ್ನೇಹಿತರೆ. ನಾನೀಗ pongalಗೆ ಇದನ್ನು ಸೇರಿಸ್ತೀನಿ. ಸಂಕ್ರಾಂತಿ ಸ್ಪೆಷಲ್ pongal ರೆಡಿ ಆಗಿದೆ ಸ್ನೇಹಿತರೆ. ನಾನೀಗ ಒಂದು ಬೌಲಲ್ಲಿ ತೊಗೊತೀನಿ.
ಈ ಸತಿ ಸಂಕ್ರಾಂತಿ ಹಬ್ಬಕ್ಕೆ ಇದಕ್ಕೆ ಬೇಳೆ ಮತ್ತು ಡ್ರೈ ಫ್ರೂಟ್ಸು pongal ರೆಡಿ ಆಗಿದೆ ಸ್ನೇಹಿತರೆ. ನಾನೀಗ ಬೌಲಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಈ ಸತಿ ಸಂಕ್ರಾಂತಿಗೆ ಈ ಥರ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ.